ನಮಸ್ಕಾರ. ವಿದ್ಯಾರ್ಥಿಗಳಿಗಾಗಿ ಸ್ಟಡಿ ಸ್ಕಿಲ್ಸ್ಗೆ ಸಂಬಂಧಪಟ್ಟಂತಹ ಮಾಸ್ಟರ್ ಕ್ಲಾಸ್ ಅಂದರೆ ವಿದ್ಯಾರ್ಥಿಗಳು ಹೇಗೆ ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡುವಂತಹ ಕೌಶಲ್ಯಗಳು ಹೇಗಿರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸರಣಿ ವಿಡಿಯೋ ಕಾರ್ಯಕ್ರಮಗಳನ್ನು ಮಾಡುವನಿದ್ದೇನೆ. ಇದು ಪ್ರಥಮವಾಗಿರ್ತಕ್ಕಂಥ ಒಂದು ಎಪಿಸೋಡ್. ಇವತ್ತಿನ ಒಂದು ವಿಷಯ ಅಂತ ಹೇಳಿದ್ರೆ ಮೆಮೊರಿ ಟೆಕ್ನಿಕ್ಸ್. ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಓದ್ತಾರೆ, ಆದರೆ ಹೆಚ್ಚು ನೆನಪಿರಲ್ಲ, ಎಲ್ಲ ಮರ್ತೋಗುತ್ತೆ ಅನ್ನುವಂಥ ಒಂದು ದೂರು ಸರ್ವೇ ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳಿಂದ ನಾವು ಕೇಳ್ತೇವೆ. ಇದನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಮರೆವನ್ನು ಹೋಗಲಾಡಿಸಿ ನೆನಪನ್ನು ಯಾವ ರೀತಿಯಲ್ಲಿ ಇಟ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸುಮಾರು 20 ಅಂಶಗಳನ್ನು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ವಿದ್ಯಾರ್ಥಿಗಳೇ, ವಿಷಯನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಓದುವಂಥದ್ದು. ವಿಷಯ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ನಮಗೆ ಆ ವಿಷಯ ನೆನಪಿನಲ್ಲಿ ಉಳಿಯಲ್ಲ. ಯಾವುದು ನಮಗೆ ಅರ್ಥಪೂರ್ಣವಾಗಿರುತ್ತೋ ಅದು ನೆನಪಲ್ಲಿ ಉಳಿಯುತ್ತೆ. ಎರಡನೇದು, ವಿಷಯವನ್ನು ಜೋಡಿಸ್ಬೇಕು. ಅಂದರೆ ವಿಷಯಗಳ ನಡುವಿನ ಸಂಪರ್ಕವನ್ನು ಉಂಟು ಮಾಡಿದಾಗ ಮಾತ್ರ ಕಲಿಕೆ ಆಗುತ್ತೆ ಮತ್ತು ನೆನಪಿನಲ್ಲಿ ಉಳಿಯುತ್ತೆ. ಕಲಿಕೆ ಆಗಲಿಲ್ಲ ಅಂದರೆ ನೆನಪಿನಲ್ಲಿ ಉಳಿಯಲ್ಲ. ಆದ್ದರಿಂದ ಒಂದು ಚಾಪ್ಟರ್ ಒಳಗಡೆನೆ ಇರುವಂತಹ ಅನೇಕ ಉಪವಿಷಯಗಳ ಬಗ್ಗೆ ಒಂದು ಜೋಡಣೆಯನ್ನು ಮಾಡ್ಕೋಬೇಕು. ಒಂದು ವಿಷಯದಲ್ಲಿ ಒಂದು ಚಾಪ್ಟ್ರಿಗೂ ಇನ್ನೊಂದು ಚಾಪ್ಟ್ರಿಗೂ ಇರುವಂತಹ ಒಂದು ಜೋಡಣೆಯನ್ನು, ಲಿಂಕನ್ನು ಕೊಟ್ಕೋಬೇಕು. ಮೂರನೇದು, ಮಲಗುವುದಕ್ಕಿಂತ ಮುಂಚೆ ನೀವು ಓದಿದರೆ ಅದು ಹೆಚ್ಚು ನೆನಪಿನಲ್ಲಿ ಉಳಿಯುತ್ತೆ ಅಂತ ಮನೋವಿಜ್ಞಾನಿಗಳು ಹೇಳ್ತಾರೆ. ಯಾವುದು ನಿಮಗೆ ತುಂಬ ಕಷ್ಟ ಇರುತ್ತೆ ಅಥವಾ ಯಾವಾಗ ನೀವು ಮಲಗ್ತೀರಾ ಅದಕ್ಕಿಂತ ಅರ್ಧ ಗಂಟೆ ಮುಂಚೆ ನೀವು ತುಂಬ ನಿಮಗೆ ಕಷ್ಟ ಇರುವಂತಹ ವಿಷಯವನ್ನು ಓದಿದರೆ ಅದು ನೀವು ಮಲಗಿದ ಮೇಲೆ ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಹೋಗಿ ರಿಜಿಸ್ಟರ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ನಿಮಗೆ ಕಲಿಕೆ ಆಗುತ್ತೆ. ನಾಲ್ಕನೇದು, ಪುನರಾವರ್ತನೆ ಮಾಡುವಂಥದ್ದು. ಹೆಚ್ಚು ರಿಪೀಟ್ ಮಾಡಿದಷ್ಟು ನಿಮಗೆ ಕಲಿಕೆ ಆಗುತ್ತೆ. ಅದಕ್ಕೆ ಒಂದು 7-3-2-1 ಒಂದು ಮೆಥಡ್ ಅಂತ ಇದೆ. 7-3-2-1 ಮೆಥಡ್ ಅಂದರೆ ಇವತ್ತು ನೀವು ಓದ್ತೀರಾ, ಓದಿದ ಮೇಲೆ ನಾಳೆ ಮತ್ತೆ ಇನ್ನೊಂದು ಸರಿ ಓದಬೇಕು ಅದನ್ನು, ಆಮೇಲೆ ಮೂರನೇ ದಿವಸ ಇನ್ನೊಂದು ಸರಿ ಓದಬೇಕು, ಮತ್ತೆ ಏಳನೇ ದಿವಸ ಇವತ್ತು ಓದಿದರೆ ನೀವು ನಾಳೆ ನಾಡದ್ದು ಓದಿದ ಮೇಲೆ ಇವತ್ತಿಗೆ ಒಂದು ವಾರ ಬಿಟ್ಟು ಓದಬೇಕು. ಆಮೇಲೆ ಇದನ್ನು ಮುಂದುವರೆದು ಇನ್ನೂ ಕೆಲವರು ಹೇಳ್ತಾರೆ 15ನೇ ದಿವಸ ಓದಬೇಕು, ಆಮೇಲೆ 30ನೇ ದಿವಸ ಓದಬೇಕು. ಹೀಗೆ ಆಗಾಗ್ಗೆ ಓದಿದಾಗ ನೆನಪಿನಲ್ಲಿ ಉಳಿಯುತ್ತೆ. ಅಂದರೆ ಪುನರಾವರ್ತನೆ ಮಾಡಿದಷ್ಟು ನೆನಪಿನಲ್ಲಿ ಉಳಿಯುತ್ತೆ. ಐದನೇದು, ನಮಗೆ ನಾವೇ ಪರೀಕ್ಷೆಯನ್ನು ಮಾಡ್ಕೊಳ್ಳುವಂಥದ್ದು. ಒಂದಷ್ಟು ವಿಷಯವನ್ನು ಓದ್ಕೊಳ್ಳೋದು, ಮುಚ್ಚಿಟ್ಟು ಹಾಗೆ ನೆನಪು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅಥವಾ ಒಂದು ಟೆಸ್ಟನ್ನು ನಾವೇ ತಗೊಳ್ಳುವಂಥದ್ದು. ಹಾಗಾಗಿ ನಾವೇ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡ್ರೆ ನೆನಪು ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಆರನೇದು, ಮಧ್ಯ ಮಧ್ಯ ಒಂದು ಬಿಡುವನ್ನು ಕೊಡುವಂಥದ್ದು. ಕೆಲವ್ರಿಗೇನಾಗುತ್ತೆ, ತುಂಬ ದೀರ್ಘವಾಗಿ ಓದಿಬಿಡ್ತಾರೆ, 1.5 ಗಂಟೆ 2 ಗಂಟೆ ಬಿಡುವೇ ಇಲ್ದಲೇ ಓದ್ತಾರೆ. ಅದರಿಂದ ಲಾಭ ಆಗಲ್ಲ. 20 ನಿಮಿಷ ಓದಿ, ಪೊಮೊಡೊರೋ technique ಅಂತಲೂ ಕರೀತಾರೆ ಇದನ್ನು. 20 ನಿಮಿಷ ಓದಿ 5 ನಿಮಿಷ ರೆಸ್ಟ್ ಕೊಡಿ, ಆಮೇಲೆ ಮತ್ತೆ 20 ನಿಮಿಷ ಓದಿ 5 ನಿಮಿಷ ರೆಸ್ಟ್ ಕೊಡಿ. ಈ ರೀತಿ ಮಧ್ಯ ಮಧ್ಯ ಮತ್ತೆ 20 ನಿಮಿಷ ಓದಿ ಮತ್ತೆ 5 ನಿಮಿಷ ರೆಸ್ಟ್ ಕೊಡಿ. ಈ ರೀತಿ ವಿರಾಮ ಕೊಡೋದ್ರಿಂದ ಮೆದುಳು ಚೈತನ್ಯಶಾಲಿ ಆಗುತ್ತೆ, ಕಲಿಕೆ ಚೆನ್ನಾಗಾಗತ್ತೆ. ಏಳನೇದು, ಬರಿತಾ ಬರಿತಾ ಪ್ರಾಕ್ಟೀಸ್ ಮಾಡಬೇಕು. ಓದೋದು ಪಾಯಿಂಟ್ಸನ್ನು ಮಾಡ್ಕೊಳ್ಳೋವಂಥದ್ದು ಮತ್ತು ಬರೆಯೋದ್ರ ಮೂಲಕ ನೀವು ಆ ಪ್ರಯತ್ನವನ್ನು ಮಾಡಿದ್ರೆ, ಕಲಿಕೆ ಮಾಡಿದ್ರೆ ನೆನಪಿನಲ್ಲಿ ಹೆಚ್ಚು ಉಳಿಯುತ್ತೆ. ಎಂಟನೇದು, ನಾವು ಒಂದು ಅಕ್ರೋನಿಮ್ ಅಂತ ಮೀನಿಂಗ್ಫುಲ್ ಗ್ರೂಪ್ಸನ್ನು ಮಾಡ್ಕೊಳ್ಳುವಂಥದ್ದು. ಉದಾಹರಣೆಗೆ ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿದ್ದಾವೆ ಅಂತ ಹೇಳಿದರೆ ವಿಬ್ ಗಯಾರ್, VIBGYOR, ಆ ಥರ ನಾವೇ ಯಾವುದಾದ್ರೂ ಮಾಡ್ಕೊಳ್ಳೋವಂಥದ್ದು. Violet, indigo, blue, green, yellow, orange, red, ಈ ರೀತಿಯಲ್ಲಿ USA, United States of America, ಈ ರೀತಿ ಒಂದೊಂದು ಅಕ್ಷರಕ್ಕೂ ಒಂದೊಂದು ಇರುವಂಥದ್ದು ಏನಿದೆ ಅದನ್ನು ಒಂದು ಮೀನಿಂಗ್ಫುಲ್ ಗ್ರೂಪ್ ಮಾಡ್ಕೊಳ್ಳುವಂಥದ್ದು. ನ್ಯೂಮೋನಿಕ್ಸ್ ಅಂತ ಇದೆ. ಅಂದರೆ ನಾವು ಏನಾದರೂ ಒಂದು ಏನಾದರೂ ಒಂದನ್ನು ಇಟ್ಕೊಂಡು ನಾವು ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು. ಈಗ ಇದರ ಉದಾಹರಣೆಗೆ ಇದನ್ನು ಇಟ್ಕೊಂಡು ನಾವು ಈ ಗಂಟುಗಳನ್ನು ಎಣಿಸ್ಬಿಟ್ಟು ಅದನ್ನು ಅದಕ್ಕೆ ತಕ್ಕ ಹಾಗೆ ತಿಂಗಳುಗಳಲ್ಲಿರ್ತಕ್ಕಂಥ ದಿನಗಳನ್ನು ನೆನಪಲ್ಲಿ ಇಟ್ಕೊಳ್ತಾರೆ. ಈಗ ಜನವರಿ ಅಂತ ಹೇಳಿದ್ರೆ 31, ಫೆಬ್ರವರಿ ಮಾತ್ರ 28 ಬರುತ್ತೆ, ಮತ್ತು ಮಾರ್ಚ್ ಅಂದರೆ 31. ಗಂಟು ಎಲ್ಲಿ ಬಂದಿರುತ್ತೋ ಅದು 31, ಮಧ್ಯದ್ದು ತಗ್ಗಿರೋಂಥದ್ದು 30. ನೋಡಿ, ಮಾರ್ಚ್ ಆಯಿತಾ, April 30, May 31, June 30, July 31, August, September, October, November, November 30, ಆ ರೀತಿಯಲ್ಲಿ ಡಿಸೆಂಬರ್ ಮತ್ತೆ 31. ಈ ರೀತಿಯಲ್ಲಿ ಉಬ್ಬಿರೋವಂಥದ್ದು 31, ಫೆಬ್ರವರಿ 1 ಬಿಟ್ಟರೆ ತಗ್ಗಿರೋವಂಥದ್ದು 30. ಈ ರೀತಿಯಲ್ಲಿ ನಾವು ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ ಈ ರೀತಿಯಲ್ಲಿ ಬೇರೆ ಬೇರೆಯನ್ನು ನಾವು ಇದಕ್ಕೆ ನ್ಯೂಮೋನಿಕ್ಸ್ ಅಂತ ಕರೀತಾರೆ. 10ನೇದು, ನಮಗೆ ನಾವೇನೇ ಹೇಳ್ಕೊಳ್ಳುವಂಥದ್ದು, ಹೆಚ್ಚು ಹೆಚ್ಚು ನಮಗೆ ನಾವೇನೇ ಒಪ್ಪಿಸ್ಕೊಳ್ಳುವಂಥದ್ದು, ಪಾಠವನ್ನು ಓದುವಂಥದ್ದು, ಒಪ್ಪಿಸ್ಕೊಳ್ಳುವಂಥದ್ದು. 11ನೇದು, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಎಕ್ಸಸೈಸನ್ನು ಮಾಡಬೇಕು. ಯಾರು ಫಿಸಿಕಲ್ಲಾಗಿ ಎಕ್ಸಸೈಸ್ ಮಾಡ್ತಾರೆ, ಬ್ರೈನ್ಗೆ ಆಕ್ಸಿಜನ್ ಬೇಕಾಗ್ತದೆ. ಸೊ ಈ ಒಂದು ಎಕ್ಸಸೈಸ್ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಜೀವನ ಶೈಲಿಗೆ ವ್ಯಾಯಾಮ ಬಹಳ ಮುಖ್ಯವಾಗುತ್ತೆ. ಈ ವ್ಯಾಯಾಮದಿಂದ ನಮಗೆ ಕಲಿಕೆ ಚೆನ್ನಾಗಾಗತ್ತೆ, ನೆನಪಿನಲ್ಲೂ ಚೆನ್ನಾಗಿ ಉಳಿಯುತ್ತೆ, ಯಾಕೆಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ ಅನ್ನುವಂಥದ್ದು. 12ನೇದು, ಇಂಟರ್ಲೀವಿಂಗ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಇಂಟರ್ಲೀವಿಂಗ್ ಅಂದರೆ ಇವಾಗ ನೀವು ಸೈನ್ಸ್ ಓದ್ತಾ ಇದ್ದೀರಾ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆವಾಗಲೇ ಹಿಸ್ಟ್ರಿ ಓದೋವಂಥದ್ದು, ಆಮೇಲೆ ಮ್ಯಾಥ್ಸ್ ಓದೋವಂಥದ್ದು, ಮತ್ತೆ ಸೈನ್ಸ್ಗೆ ಬರೋವಂಥದ್ದು, ಮತ್ತೆ ಹಿಸ್ಟ್ರಿ, ಮತ್ತೆ ಮ್ಯಾಥ್ಸ್. ಸೊ ಈ ರೀತಿ ಸ್ವಲ್ಪ ಮೊದಲಿಗೆ ಕನ್ಫ್ಯೂಷನ್ ಅಂತ ಅನಿಸುತ್ತೆ. ವಿಷಯಗಳನ್ನು ಈಗ ಪರಸ್ಪರ ಮಾಡಿ, ಅಂದರೆ ನೀವು ಯಾವುದನ್ನು ಬಿಟ್ಟಿರ್ತೀರೋ ಸೈನ್ಸ್ ಮತ್ತೆ ಅದನ್ನೇ ಮತ್ತೆ ಓದೋವಂಥದ್ದು. ಸೊ ಅವಾಗ ವಿಷಯಗಳು ಮಿಕ್ಸ್ ಆಗಿದೆ ಅಂತ ಅನಿಸುತ್ತೆ, ಆದರೆ ಮೈಂಡ್ಗೆ ಅದನ್ನು ಸರಿಯಾಗಿ ತಗೊಳ್ಳುತ್ತೆ. ಇದಕ್ಕೆ ಅನೇಕ ರಿಸರ್ಚನ್ನು ಸಹ ಇದನ್ನು ಮಾಡಿದ್ದಾರೆ. ಇದನ್ನು ನೀವು ಟ್ರೈ ಮಾಡಬಹುದು ಅನ್ನುವಂಥದ್ದು. ಮೈಂಡ್ ಮ್ಯಾಪನ್ನು ಮೂಲಕ ಕಲಿಯುವಂಥದ್ದು, ಕಾನ್ಸೆಪ್ಟ್ ಮ್ಯಾಪ್ ಅಥವಾ mind ಮ್ಯಾಪ್ ಅಂದರೆ ಒಂದು ವಿಷಯವನ್ನು ಮಧ್ಯದಲ್ಲಿ ಸೆಂಟ್ರಲ್ ಆಫ್ the ಥೀಮನ್ನು ಒಂದು ಮಧ್ಯದಲ್ಲಿಟ್ಟು ಅದಕ್ಕೆ ಉಪ ಪರಿಕಲ್ಪನೆಗಳನ್ನು ಸುತ್ತ ಕೊಟ್ಟು ಅದಕ್ಕೆ ಒಂದು ಕನೆಕ್ಷನನ್ನು ಕೊಡುವಂಥದ್ದು. ಉದಾಹರಣೆಗೆ ಮೆಟಲ್ಸ್, ನಾನ್ ಮೆಟಲ್ಸ್, ಲೋಹಗಳು ಅಲೋಹಗಳ ಬಗ್ಗೆ ನೀವು ಕಲಿತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಲೋಹಗಳು ಬೇರೆ, ಅಲೋಹಗಳು ಬೇರೆ, ಅವುಗಳ ಫಿಸಿಕಲ್ ಪ್ರಾಪರ್ಟೀಸ್ ಮತ್ತು ಕೆಮಿಕಲ್ ಪ್ರಾಪರ್ಟೀಸ್. ಸೊ ಈ ರೀತಿಯಲ್ಲಿ, ಅಥವಾ ದಕ್ಷಿಣ ಭಾರತದ ಒಂದು ನದಿಗಳು ಅನ್ನೋದನ್ನು ನೀವು ಓದ್ತಿದ್ದೀರಾ ಅಂತ ಇಟ್ಕೊಳ್ಳಿ. ದಕ್ಷಿಣ ಭಾರತ ಅಂತ ಹಾಕ್ಬಿಟ್ಟು ಅದಕ್ಕೆ ದಕ್ಷಿಣ ಭಾರತದಲ್ಲಿ ಯಾವ್ಯಾವ ರಾಜ್ಯ ಬರುತ್ತೆ? ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು, ಕೇರಳ. ಸೊ ಈ ರೀತಿಯಲ್ಲಿ ಸುತ್ತ ಕೊಡ್ತೀವಿ. ಆ ಒಂದೊಂದು ನದಿಯಲ್ಲೂ ನದಿಗಳು ಯಾವ್ಯಾವಿದೆ, ಕರ್ನಾಟಕದಲ್ಲಿ ಯಾವ್ಯಾವ ನದಿ ಇದೆ, ಮತ್ತು ಆಂಧ್ರ ಪ್ರದೇಶದಲ್ಲಿ ಯಾವ್ಯಾವ್ದಿದೆ, ತೆಲಂಗಾಣದಲ್ಲಿ ಯಾವ್ದು. ಸೊ ಈ ರೀತಿ ಒಂದು ಪಿಕ್ಚರೈಸ್ ಮಾಡ್ಕೊಂಡ್ರೆ, ಒಂದು ಚಿತ್ರ ರೂಪದಲ್ಲಿ ಮಾಡ್ಕೊಂಡಾಗ ಕಲಿಕೆ ಚೆನ್ನಾಗಾಗತ್ತೆ ಅನ್ನುವಂಥದ್ದು. 14ನೇದು ವಿಷುವಲ್ ಮತ್ತು ಸ್ಪೇಷಿಯಲ್ technique ಅಂತ. ಅಂದರೆ ಹೆಚ್ಚು ನಮ್ಮ ಪಂಚೇಂದ್ರಿಯಗಳನ್ನು, ಅಂದರೆ 5 ಸೆನ್ಸಸ್, ಕಣ್ಣು, ದೃಷ್ಟಿ ಮತ್ತು ಶ್ರವ್ಯ, ಕೇಳಿಸ್ಕೊಳ್ಳುವಂಥದ್ದು, ನೋಟ ಇರಬಹುದು, ಇವುಗಳಿಂದ ಸ್ಪರ್ಶ, ಇವುಗಳಿಂದ ನಾವು ಕಲಿಯುವಂಥದ್ದು, ನಮ್ಮ ಪಂಚೇಂದ್ರಿಯಗಳ ಮೂಲಕ ಹೆಚ್ಚು ಹೆಚ್ಚು ಕಲಿಯುವಂಥದ್ದು, ಚಿತ್ರಗಳ ಮೂಲಕ ಕಲಿಯುವಂಥದ್ದು, ಹಾಡುಗಳ ಮೂಲಕ, ಕತೆ ಮೂಲಕ, ಭಾವನೆಗಳ ಮೂಲಕ, ನಾಟಕ ಮೂಲಕ. ಒಂದು ಚರಿತ್ರೆ ಹಿಸ್ಟ್ರಿ ಓದ್ತಾ ಇದ್ದೀರ ಅಂತ ಇಟ್ಕೊಳ್ಳಿ ನೀವು, ಅದನ್ನು ನೀವು ಒಂದು ಕತೆ ಥರನೇ ಮಾಡ್ಕೊಂಡು, ಫ್ರಾನ್ಸ್ ರೆವಲ್ಯೂಷನ್ ಓದ್ತಾ ಇದ್ದೀರಾ ನೀವು, ಅದನ್ನು ಒಂದು ಕತೆ ಥರ ಮಾಡ್ಕೊಳ್ಳುವಂಥದ್ದು, ಒಂದು ಸ್ಟೋರಿಯನ್ನು ನೀವು ಮನಸ್ಸಿನಲ್ಲಿ ಮಾಡಿಕೊಂಡು ಅದರ ಪ್ರಕಾರ ಕಲಿಯುವಂಥದ್ದು. ವಿಜ್ಞಾನವೂ ಸಹ ಅಷ್ಟೇ, ಮ್ಯಾಥಮೆಟಿಕ್ಸ್ ಸಹ ಅಷ್ಟೇ. ಸೊ ಈ ರೀತಿ ಕೆಲವೊಂದು ಹಾಡನ್ನೇ ಮಾಡ್ಕೊಂಡು ಕಲಿತಾರೆ. ಸೊ ಈ ರೀತಿಯಲ್ಲಿ ಪ್ರಯತ್ನ ಮಾಡ್ಬೋದು. 15ನೇದು ಚಂಕಿಂಗ್ ಅಂತ ಮೆಥಡ್ ಇದೆ. ಚಂಕಿಂಗ್ ಅಂತ ಹೇಳಿದ್ರೆ ಒಂದು ದೊಡ್ಡ ಒಂದು ವಿಷಯವನ್ನು, ಒಂದು ದೊಡ್ಡ ಚಾಪ್ಟರ್ ಇರುತ್ತೆ, ಒಂದೇ ಸರಿ ಕಲಿಯೋಕ್ಕಾಗಲ್ಲ, ಅದನ್ನು ಚಿಕ್ಕ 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 ಭಾಗಗಳನ್ನಾಗಿ ಮಾಡಿಕೊಂಡು ಕಲಿಯುವಂಥದ್ದು, ಮತ್ತು ಅದನ್ನು ಜೋಡಿಸ್ಕೊಳ್ಳುವಂಥದ್ದು. ಸೊ ಆ ರೀತಿಯಲ್ಲಿ ಕಲಿಕೆಯನ್ನು ಮಾಡುವಂಥದ್ದು. ಇದು ಚಂಕಿಂಗ್, ಬಹಳ ಸ್ಮಾಲ್ ಬಿಟ್ಸಾಗಿ ಕಲಿಯುವಂಥದ್ದು. ಯಾಕಂದರೆ ಚಿಕ್ಕ ಚಿಕ್ಕದಾದರೆ ನಾವು ಊಟ ಮಾಡ್ಬೇಕಾದ್ರೆ ಅಷ್ಟೇ, ಒಂದು ಚಪಾತಿ ಅಂದರೆ ಒಂದೇ ಸರಿ ತಿನ್ನಲ್ಲ, ಚಿಕ್ಕ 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 ಭಾಗ ಮಾಡ್ಕೊಂಡು ಮತ್ತೆ ತಿಂತೀವಿ ನಾವು. ಹಾಗೆ ವಿಷಯನೂ ಸಹ ಅಷ್ಟೇ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಓದುವಂಥದ್ದು. ಸೊ ಹಾಗೆ ಆಮೇಲೆ ಅದನ್ನು ಕನೆಕ್ಷನ್ ಕೊಡಬೇಕು, ಹೋಲ್, ಇದು ಹೋಲ್ ಪಾರ್ಟ್ಸ್ ಹೋಲ್ ಅಂತಾರೆ. 16ನೇದು, ನೀವು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು. ನೀವು ಒಂದು ಕನ್ನಡಿ ಮುಂದೆ ಹೇಳ್ಕೊಡುವಂಥದ್ದು ಇರ್ಬೋದು, ಅಥವಾ ಒಂದು ಕ್ಲಾಸ್ ಇದೆ ಅಂತ ಅಂದ್ಕೊಳ್ಳಿ, ಮಿರರ್ ಮುಂದೆ ನಿಂತ್ಕೊಂಡು ನೀವು ಪಾಠ ಮಾಡೋವಂಥದ್ದು, ಅಥವಾ ನಿಮ್ಮ ಮನೇಲಿ ನಿಮ್ಮ ಚಿಕ್ಕ ತಮ್ಮನೋ ತಂಗಿನೋ ಇದ್ದರೆ ಅವ್ರಿಗೆ ಪಾಠ ಮಾಡಿ, ಅಪ್ಪ ಅಮ್ಮನೋ ಇದ್ದರೆ ಅವ್ರಿಗೆ ಪಾಠ ಮಾಡಿ, ಅವ್ರಿಗೆ ಸಮಯ ಸಿಕ್ಕರೆ. ಸೊ ಆವಾಗ ನೀವು ಹೇಳ್ಕೊಟ್ಟಾಗ ಕಲಿಕೆ ಚೆನ್ನಾಗಾಗತ್ತೆ ಅನ್ನುವಂಥದ್ದು. 18ನೇದು, ನೀವು ರಿಲ್ಯಾಕ್ಸ್ ಆಗಿರಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ಫ್ರೀ ಆಗಿರಬೇಕು. ಸೊ ಈ ರಿಲ್ಯಾಕ್ಸ್ಡ್ ಮೈಂಡ್ ಇದ್ದರೆ ನಮ್ಮ ಒಂದು ಮನಸ್ಸು ಮತ್ತು ಮೆದುಳು ಎಷ್ಟು ವಿಶ್ರಾಂತಿ ಎಲ್ಲಿರುತ್ತೋ ಅಷ್ಟು ಚೆನ್ನಾಗಿ ಕಲಿಕೆ ಆಗತ್ತೆ.
19ನೇದು ಬ್ರೈನ್ ಬೂಸ್ಟಿಂಗ್, ನಮ್ಮ ಮೆದುಳಿಗೆ ಕಸರತ್ತು ಕೊಡುವಂಥ ರೀತಿಯಲ್ಲಿ ನಾವು ಪಜಲ್ಸನ್ನು, ಗೇಮ್ಸನ್ನು ಆಡುವಂಥದ್ದು, ಚದುರಂಗ ಆಡುವಂಥದ್ದು ಇರ್ಬೋದು, ಚೆಸ್ ಇರಬಹುದು, ಅಥವಾ ಪದಬಂಧ ಅಂತ ಬರುತ್ತೆ, ಅದನ್ನು ಮಾಡುವಂಥ ಪಜಲ್ಸ್. ಸೊ ಮೈಂಡ್ಗೆ ನಾವು ಒಂದು ಕಡೆ ನಮ್ಮ ಮನಸ್ಸು ತುಂಬ ವಿರಾಮ ಸ್ಥಿತಿಯಲ್ಲಿರಬೇಕು, ಇನ್ನೊಂದು ಕಡೆಗೆ ಅದಕ್ಕೊಂದಷ್ಟು ಕೆಲಸನೂ ಕೊಡಬೇಕು. ಸೊ ದೈಹಿಕ ಆರೋಗ್ಯನೂ ಸಹ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಸೊ ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಎಕ್ಸಸೈಸ್ ಅಂತ ಹೇಳಿದೆ ನಾನು, ಆವಾಗ ನಮಗೆ ಮೆಮೊರಿ ಇದು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. 20ನೇದು ನೋಟ್ಸ್ ಮೇಕಿಂಗ್, ಟೆಕ್ಸ್ಟ್ ಬುಕ್ಕನ್ನು ಚೆನ್ನಾಗಿ ಓದುವಂಥದ್ದು, ನೋಟ್ಸ್ನ ನಾವೇ ಪಟ್ಟಿಯನ್ನು ಮಾಡ್ಕೊಳ್ಳುವಂಥದ್ದು. ಸೊ ಈ ರೀತಿಯನ್ನು ಮಾಡಿದಾಗ ನಮಗೆ ತುಂಬ ಚೆನ್ನಾಗಿ ಕಲಿಕೆ ಚೆನ್ನಾಗಾಗತ್ತೆ. ಸ್ನೇಹಿತರೆ, ಈ ಒಂದು ವಿಷಯ ತಮಗಿಷ್ಟ ಆದರೆ ಇದನ್ನು ಹಂಚ್ಕೊಳ್ಳಿ. ಇದಕ್ಕೆ ತಮ್ಗೆ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ತಾವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಕೊಡಲಿಕ್ಕೆ ರೆಡಿ ಇದ್ದೀನಿ. ನೀವು ನಮಗೆ ಪ್ರಶ್ನೆಗಳನ್ನು ಕೇಳಬಹುದು. Thank you so much. ಮುಂದಿನ ಎಪಿಸೋಡು ಏನು ಅಂತ ಹೇಳಿದ್ರೆ, ನಮ್ಮ ಮನಸ್ಥಿತಿ ಮತ್ತು ಗುರಿಗಳು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಈ ಸರಣಿ ಮುಂದುವರಿಯುತ್ತೆ.